ಮಹಿಳಾ ಹೋರಾಟಗಾರರಿಂದ ರಸ್ತೆ ದುರಸ್ತಿ. ಬೆಳಗಾವಿ ಹಲವು ಬಾರಿ ಮನವಿ ಸಲ್ಲಿಸಿದರೂ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ತವರು ಜಿಲ್ಲೆಯಲ್ಲೇ ರಸ್ತೆ ದುರಸ್ತಿಗೊಳಿಸದ ಕಾರಣ ಬೇಸತ್ತ ಮಹಿಳಾ ಹೋರಾಟಗಾರರು ಸ್ವತಃ ಜಿಲ್ಲಾಧಿಕಾರಿ ಕಚೇರಿ ಎದುರಿನ ರಸ್ತೆ ದುರಸ್ತಿಗೊಳಿಸಿ ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಸಿದರು. ದಿನನಿತ್ಯ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಶಿಂದೆ ಹಾಗೂ ನ್ಯಾಯಾಧೀಶರು ಸೇರಿ ಸಾವಿರಾರು ಜನ ಸಂಚರಿಸುವ ಕೋರ್ಟ್ ಆವರಣ ಹಾಗೂ ಜಿಲ್ಲಾಧಿಕಾರಿ ಕಚೇರಿ ಎದುರಿನ ರಸ್ತೆ ಹಂಪ್ಸ್ ಹದಗೆಟ್ಟು ಹಲವು ತಿಂಗಳುಗಳೇ ಕಳೆದಿದ್ದವು. ಈ ಮಾರ್ಗದಲ್ಲಿ ಸಂಚರಿಸುವ ವಾಹನ ಸವಾರರು ತೀವ್ರ ತೊಂದರೆ ಅನುಭವಿಸುತ್ತಿದ್ದರು. ಶೀಘ್ರ ದುರಸ್ತಿಗೊಳಿಸುವಂತೆ ಹಲವು ಸಂಘಟನೆಗಳು ಜಿಲ್ಲಾಧಿಕಾರಿ ಸೇರಿ ಸಂಬಂಧಿಸಿದ ಇಲಾಖೆಗೂ ಮನವಿ ಮಾಡಿದ್ದವು. ಆದರೆ ಮನವಿ ಸಲ್ಲಿಸಿ ವಾರಗಳೇ ಕಳೆದರೂ ಆಡಳಿತ ವರ್ಗದಿಂದ ಸ್ಪಂದನೆ ಸಿಗದೆ ಬೇಸತ್ತ ಕನ್ನಡ ಹೋರಾಟಗಾರರಾದ ಕಸ್ತೂರಿ ಬಾವಿ, ಸಂಗೀತಾ ಹಾಗೂ ಲಕ್ಷ್ಮಿ ಅವರು ಸ್ವತಃ ಖರ್ಚಿನಲ್ಲಿ ಮರಳು ಹಾಗೂ ಕಡಿ ತಂದು ರಸ್ತೆ ದುರಸ್ತಿ ಮಾಡಿದರು.
ಏನು ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಏನಂತಂದರೆ ಬೆಳಗಾವಿಯಲ್ಲಿ ನೀವು ನೋಡ್ತಾ ಇರ್ಬೋದು, ಡಿ ಸಿ ಆಫೀಸ್ ಹತ್ರ ಇಲ್ಲಿ ಒಂದು ರೋಡ್ ಬ್ರೇಕರ್ ಇದೆ. ಎಲ್ಲ ತೆಗ್ಗ ದಿನ್ನಿಗಳು ಜಾಸ್ತಿ ಆಗಿದಾವೆ. ಆಮೇಲೆ ಆಂಬುಲೆನ್ಸ್ ಹೋಗ್ಬೇಕಂತಂದ್ರೆ ಇಲ್ಲೂ ಕೂಡ ಅವು ಏನಾದ್ರು ನಿಂತು ಹೋಗ್ಬೇಕಾ, ಆಮೇಲೆ ಎಮರ್ಜೆನ್ಸಿ ಪೇಷಂಟ್ಗಳು ಹೋಗ್ಬೇಕಂತಂದ್ರೆ ಅವ್ಕೆ ಹೋಗಕ್ಕೆ ದಾರಿಗಳಾಗ್ತಾ ಇಲ್ಲ. ಆಮೇಲೆ ಯಾರೋ ಒಬ್ರು ಹೊಸದಾಗಿ ಬಂದ್ರಂದ್ರೆ ಈ ರೋಡ್ ಬ್ರೇಕರ್ ಐತೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಪ ಪ್ರತಿಯೊಂದು ತೆಗ್ಗ ದಿನ್ನಿಗಳು ನೋಡಿದ್ರೆ ಇಲ್ಲಿ ಭಾಳ ಆಕ್ಸಿಡೆಂಟ್ ಕೂಡ ಆಗಿದಾವೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಈಗ ಅಧಿವೇಶನ ಚಾಲು ಆಗ್ತಾ ಇದೆ ಒಂಬತ್ತು ತಾರೀಕು. ಎಲ್ಲ ಸರ್ಕಾರನೇ ಇಲ್ಲೇ ಇರ್ತೈತೆ ನಮ್ಮ ಬೆಳಗಾವ್ದಾಗ. ಇವಾಗಲಾದ್ರೂ ನಮ್ಮ ಸರ್ಕಾರದವ್ರ ಈ ರೋಡ್ಗಳನ್ನ ಒಂದು ಸ್ವಲ್ಪ ರಿಪೇರಿ ಮಾಡಬೇಕಿತ್ತು. ಇನ್ನೂವರೆಗೆ ಯಾವುದೇ ಥರ ರಿಪೇರಿಗಳನ್ನ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಎಲ್ಲ ಹೆಣ್ಮಕ್ಳು ಕೂಡಿ ಇವತ್ತು ಕನ್ನಡ ಪರ ಹೋರಾಟಗಾರ ನಾವು ಹೆಣ್ಮಕ್ಳು ಕೂಡಿ ಆ ತೆಗ್ಗ ದಿನ್ನಿಗಳನ್ನ ಮುಚ್ಚುವಂಥ ಕಾರ್ಯನ ಮಾಡ್ತಾ ಇದ್ದೀವಿ. ಇವಾಗಲಾದರೂ ಸರ್ಕಾರ ಎಚ್ಚೆತ್ಕೊಳ್ಳಿ. ಯಾಕಂತಂದ್ರೆ ನಮ್ಮ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಕೂಡ ನಮ್ಮ ಬೆಳಗಾವದವರೇ. ಅದಕ್ಕೆ ನಾನು ಈ ಒಂದು ಸಂದೇಶನ ಕೊಡೋಕೆ ಇಷ್ಟಪಡ್ತಾ ಇದ್ದೀವಿ. ನಾವೇ ಹೆಣ್ಮಕ್ಳೆಲ್ಲ ಹೋಗಿ ಉಸುಕು ಸಿಮೆಂಟ್ ಎಲ್ಲ ಕಲೆ ಎಲ್ಲನೂ ಅಲ್ಲಿ ಇಲ್ಲಿ ತೊಗೊಂಡು ಬಂದು ಇವತ್ತು ತೆಗ್ಗ ದಿನ್ನಿನ ಮುಚ್ಚುವಂಥ ಕಾರ್ಯನ ಮಾಡ್ತಾ ಇದ್ದೀವಿ. ಹಾಂ ಸರ್, ಡಿಸೆಂಬರ್ ಒಂಬತ್ತು ತಾರೀಕು ಅಧಿವೇಶನ ಚಾಲೂ ಆಗೋದಿದೆ. ಇವಾಗ ಅವ್ರು ಮಾಡ್ಬೇಕಾದ ಕಾರ್ಯನ ನಾವು ಮಾಡ್ತಾ ಇಲ್ಲ. ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ನಾಚಿಕೆ ಆಗಲಿ ಅಂತೇಳಿ ನಾವೇ ಮಾಡ್ತಾ ಇದ್ದೀವಿ ಅಷ್ಟೇ. ಲಕ್ಷ್ಮೀ ಗೋಟ್ರ ಅಂತ ಕನ್ನಡ ಪರ ಹೋರಾಟಗಾರ್ತಿ.